ಮೂವತ್ತೊಂದು ಜಿಲ್ಲೆನಲ್ಲೂ ಸಹ ಈ ಕೃಷಿ ಮೇಳವನ್ನು ಮಾಡಿ ಈ ಒಂದು ಅಂತಿಮವಾದಂಥ ಇವತ್ತಿನ ಐದು ಆರು ಏಳು ಈ ಒಂದು ಮೇಳಕ್ಕೆ ಎಲ್ಲರನ್ನೂ ಆಹ್ವಾನ ಮಾಡ್ತಕ್ಕಂಥ ಒಂದು ಕೆಲಸವನ್ನು ನಮ್ಮ ಇಲಾಖೆ ಸ್ಥಳೀಯ ಮಂತ್ರಿಗಳು ಶಾಸಕರನ್ನ ಒಳಗೂಡಿ ಮಾಡಿರ್ತಕ್ಕಂಥದ್ದು ಈ ಬಾರಿ ಒಂದು ವಿಶೇಷವಾದಂಥ ಒಂದು ನಮ್ಮ ಸರ್ಕಾರದ ಒಂದು ಹೆಜ್ಜೆ. ಅದರ ಜೊತೆಗೆ ಭಾಳ ಮುಖ್ಯವಾಗಿ ನಾವು ಬೆಳಗಾವಿನ ಸದನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವರು, ಶಾಸಕರು ಎಲ್ಲರನ್ನೂ ಒಳಗೂಡಿ ಪ್ರೀ ಪ್ರೋಗ್ರಾಮ್ ಅಂತ ಏನು ಮಾಡ್ತೀವಿ ಪೂರ್ವಜಿತವಾದಂಥ ಅಲ್ಲಿ ಅವತ್ತು ಒಂದು ಮಿಲೆಟ್ ಊಟವನ್ನು ಇಟ್ಟು ಭಾಳ ಚಾಲನೆಯನ್ನು ಕೊಟ್ಟಂಥದ್ದು. ಅದಾದ ನಂತರ ಬಹುಶಃ ಕ್ರೈಸ್ಟ್ ಕಾಲೇಜಿನಲ್ಲಿ ಕೆಲವು ಕಾರ್ಯಕ್ರಮಗಳನ್ನ ಮಾಡಿದ್ದು, ಕಾರ್ಮಲ್ ಕಾಲೇಜಿನಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ದು, ಅದಾದ ನಂತರ ಏನು ಮಿಲೆಟ್ ಊಟವನ್ನು ತಯಾರು ಮಾಡ್ತಕ್ಕಂಥ ಪಾಕವನ್ನು ಇಡೀ ರಾಜ್ಯದ ಎಲ್ಲ ಜಿಲ್ಲೆನಲ್ಲಿ ಕಾಂಪಿಟೇಷನ್ ಇಟ್ಟು ರಾಜ್ಯ ಮಟ್ಟದಲ್ಲಿ ಸಹ ಇಟ್ಟು ಅವರಿಗೆ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದು. ಅಂತಿಮವಾಗಿ ಸ್ಯಾಂಗ್ರಿಲ್ಲಾ ಹೋಟ್ಲ್ನಲ್ಲಿ ರಫ್ತುದಾರರ ಒಂದು ಕಾರ್ಯಾಗಾರವನ್ನು ಸಹ ಏರ್ಪಟ್ಟು, ಕೊನೆಯದಾಗಿ ಮಂಡ್ಯ ಜಿಲ್ಲೆಯಲ್ಲಿ ಒಂದು ವಿಶೇಷ ಮಿಲೆಟ್ ಈ ಸಿರಿಧಾನ್ಯದ ವಿಚಾರದಲ್ಲಿ ಒಂದು ಸಾಂಗ್ಸನ್ನು ಸೊ ಮಾಡಿ ನಮ್ಮ ವಾಸುಕಿ ವೈಭವ್ ಅಂತೇಳಿ ಅಲ್ಲಿ ಅದನ್ನು ಪ್ರಾರಂಭ ಉದ್ಘಾಟನೆಯನ್ನು ಮಾಡಿ ಅಂತಿಮವಾಗಿ ಇವತ್ತು ಉದ್ಘಾಟನೆ ಸಮಾರಂಭಕ್ಕೆ ಇಲ್ಲಿ ನಿಮ್ಮ ಮುಂದೆ ನಾವೆಲ್ಲ ಸರ್ಕಾರದ ಎಲ್ಲರೂ ಕಾರ್ಯದರ್ಶಿಗಳು ಮತ್ತು ಮುಖ್ಯಮಂತ್ರಿಗಳ ನಾಯಕತ್ವದಲ್ಲಿ ನಾವೆಲ್ಲರೂ ಕೇಂದ್ರದ ಮಂತ್ರಿಗಳು ನಾವು ನಿಮ್ಮ ಮುಂದೆ ಬಂದಿದ್ದೀವಿ. ಇದರ ಉದ್ದೇಶ ಇಷ್ಟೇ, ನಾವು ಈ ಕಾರ್ಯಕ್ರಮ ನಿರಂತರವಾಗಿ ಒಂದಲ್ಲ ಒಂದು ರೀತಿ ರಾಜಕೀಯವಾದ ಕಾರ್ಯಕ್ರಮ ನಡೆಯುತ್ತೆ, ಇಲಾಖೆ ಕಾರ್ಯಕ್ರಮ ನಡೆಯುತ್ತೆ, ಇದೆಲ್ಲವೂ ಸಹಜವಾದಂಥ ಪ್ರಕ್ರಿಯೆ. ಆದರೆ ರೈತರ ಕಾರ್ಯಕ್ರಮ, ರೈತರಿಗೆ ನಾವೇನು ಸಂದೇಶ ಕೊಡಬೇಕು ಅನ್ನೋದು ಭಾಳ ಮುಖ್ಯವಾದದ್ದು. ನಾವು ಹಿಂದೆ ಎರಡು ಸಾವಿರದ ಹದಿನೇಳರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಸಿರಿ ಅನ್ನೋ ಒಂದು ಯೋಜನೆಯನ್ನು ತಂದಿದ್ರು. ಹತ್ತು ಸಾವಿರ ರೂಪಾಯಿ ಒಂದು ಹೆಕ್ಟೇರ್ಸ್ಗೆ, ಇಪ್ಪತ್ತು ಸಾವಿರ ರೂಪಾಯಿ ಒಂದು ಎರಡು ಹೆಕ್ಟೇರ್ಸ್ವರೆಗೂ ಸಹ ಸಹಾಯಧನ. ಇವತ್ತು ಅದು ಕನಿಷ್ಠ ಒಂದು ವರ್ಷದಲ್ಲಿ ಇಪ್ಪತ್ತೈದು ಕೋಟಿವರೆಗೂ ಸಹ ರೈತರಿಗೆ ಸಹಾಯಧನ ಹೋಗ್ತಾ ಇದೆ ಅಂತ ಒಂದು. ಅದರ ಜೊತೆಗೆ ಕೃಷಿ ಹೊಂಡ, ಕೃಷಿ ಭಾಗ್ಯ ಯೋಜನೆಯನ್ನು ಕೊಟ್ಟಿದ್ರು. ಕಳೆದ ಐದು ವರ್ಷ ಅದನ್ನು ಸ್ಥಗಿತ ಆಗಿತ್ತು, ನಿಂತಿತ್ತು. ಅದನ್ನು ಮತ್ತೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ಕೂಡಲೇ ನಾ ಯಾವ ಕಾರ್ಯಕ್ರಮ ಹಣದ ಏನೇ ವ್ಯತ್ಯಾಸ ಕೊರತೆ ಇರಲಿ, ಈ ಸಿರಿ ಕಾರ್ಯಕ್ರಮ ಮತ್ತು ಕೃಷಿ ಭಾಗ್ಯ ಕಾರ್ಯಕ್ರಮ ಚಾಲನೆ ಆಗಬೇಕು ಅಂತೇಳಿ ಸೊ ಈ ವರ್ಷ ಅದನ್ನು ಮತ್ತೆ ಸ್ಟಾರ್ಟ್ ಮಾಡಿದ್ರು. ಅದರ ಜೊತೆಗೆ ನಮ್ಮ ಕೃಷ್ಣ ಬೈರೇಗೌಡರು ಸೊ ಕಂದಾಯ ಇಲಾಖೆಯಿಂದನೂ ಸಹ ನೂರು ಕೋಟಿಯನ್ನು ಕೃಷಿ ಭಾಗ್ಯಕ್ಕೆ ಜೋಡಿಸಿಕೊಟ್ಟಿದ್ದಾರೆ. ಇನ್ನೂರು ಕೋಟಿನಲ್ಲಿ ಮೂವತ್ತೆರಡು ಸಾವಿರ ಕೃಷಿ ಹೊಂಡವನ್ನು ಈ ವರ್ಷದಲ್ಲಿ ನಾವು ಗುರುತಿಸಲಾಗಿದೆ. ಈ ವರ್ಷದ ಎಲ್ಲ ಭಾಗದಲ್ಲೂ ಸಹ ಮೂವತ್ತೆರಡು ಸಾವಿರ ಕೃಷಿ ಹೊಂಡವನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಎಲ್ಲಿ ಮಳೆಯಿಂದ ಅಥವಾ ಬೇರೆ ಬೇರೆ ಕಾರಣದಿಂದ ನೀರಿನ ಕೊರತೆ ಆದಾಗ ಸಂಗ್ರಹಣ ಮಾಡಿ ಕೊನೆಯ ಹಂತಕ್ಕೆ ಬಂದಿರತಕ್ಕಂಥ ಬೆಳೆಯನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಈ ಕೃಷಿ ಹೊಂಡ ಕಳೆದ ಏನು ಎರಡು ಸಾವಿರದ ಹದಿಮೂರಿಂದ ಹದಿನೆಂಟು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮಾಡಿದ ಕಾರ್ಯಕ್ರಮ ಯಶಸ್ವಿಯಾಗಿ ಇಡೀ ರೈತರು ಅದನ್ನು ಭಾಳಷ್ಟು ಆಸೆಯನ್ನು ಉಪಯೋಗವನ್ನು ಪಡ್ಕೊಂಡಿದ್ದಾರೆ. ಅದು ಮತ್ತೆ ಮುಂದುವರಿಬೇಕು ಅನ್ನೋ ಒಂದು ನಮ್ಮೆಲ್ಲರ ಒಂದು ಕನಸು, ಅದನ್ನು ಇವತ್ತು ಮಾಡಲಿಕ್ಕೆ ತಯಾರಾಗಿ ಇವತ್ತು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಏನು ಇವತ್ತು ರಾಜ್ಯದಲ್ಲಿ ನಾವು ಹಿಂದೆ ಒಂದು ಈ ಮಿಲೆಟ್ ಅನ್ನೋದೇನಿದೆ, ಸಿರಿಧಾನ್ಯ ಅನ್ನೋದೇನಿದೆ, ಅದು ನಾವೇನು ಹೊಸ ಆಹಾರನೂ ಅಲ್ಲ, ಹೊಸ ಪದ್ಧತಿಯೂ ಅಲ್ಲ, ಅದೆಲ್ಲ ನಮ್ಮ ಹಿಂದಿನ ಹಿರಿಯವರು ಮಾಡಿರ್ತಕ್ಕಂಥದ್ದು. ಅವಾಗ ನಾವೆಲ್ಲರೂ ಸಹ ಎಲ್ಲಿ ನೀರಿರಲ್ಲ, ಮಳೆ ಕಡಿಮೆ ಅಂಥ ಕಡೆ ಇದನ್ನು ಬೆಳೆದು ಪ್ರತಿಯೊಬ್ಬರು ಅಂದರೆ ಒಂದು ರೀತಿ ಅದನ್ನು ತಪ್ಪಾಗಲಾರ್ದು ಅಂತ ಅನ್ಕೋತೀನಿ, ಬಡವರ ಆಹಾರನೇ ಆಗಿತ್ತದಲ್ಲ. ಸೊ ಇವತ್ತು ಈ ಒಂದು ಆ ಕಿರಿಧಾನ್ಯಗಳು ಸಿರಿಧಾನ್ಯಗಳೆಂದು ಸೆಂಟ್ರಲ್ ಗೌರ್ಮೆಂಟು ಘೋಷಿಸಲಾಗಿದೆ. ಆ ಮಟ್ಟಕ್ಕೆ ಇವತ್ತು ಅವಶ್ಯಕತೆ ಮತ್ತು ಅದು ಅರ್ಥಪೂರ್ಣವಾದಂಥ ರೀತಿಯಲ್ಲಿ ಎಲ್ಲ ನ್ಯಾಷನಲ್ ಇಂಟರ್ನ್ಯಾಷನಲ್ ಮಟ್ಟಿಗೆ ಸೆವೆನ್ ಸ್ಟಾರ್ ಹೋಟ್ಲುಗಳಲ್ಲಿ ಮಿಲೆಟ್ ಊಟ ಕೊಡಿ ಅನ್ನೋ ಮಟ್ಟಕ್ಕೆ ಇವತ್ತು ಆವತ್ತಿದ್ದಂಥ ಹಳ್ಳಿಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಬೆಳೆದಂಥ ಆಹಾರ ಇವತ್ತು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟಕ್ಕೆ ತಲುಪಿದೆ. ಇವತ್ತು ಇಂಥ ಒಂದು ದೊಡ್ಡ ಮಟ್ಟಕ್ಕೆ ಬೆಳೆದಿರ್ತಕ್ಕಂಥದ್ದು ಬೇರೆ ಎಲ್ಲ ಬೆಳೆಗಳಿಗಿಂತ ಈ ಬೆಳೆ ಬೆಳೀತಕ್ಕಂಥದ್ದು ಸ್ವಲ್ಪ ಕಡಿಮೆಯ ವೆಚ್ಚದಲ್ಲಿ, ಕಡಿಮೆ ನೀರಿನಲ್ಲಿ, ಕಡಿಮೆ ದಿನದಲ್ಲಿ ನಾವು ಈ ಬೆಳೆ ಸಿಕ್ಕುತ್ತೆ. ಜೊತೆಗೆ ಇದು ರೋಗ ನಿರೋಧಕ ಶಕ್ತಿಯನ್ನು ಈ ಬೆಳೆ ಹೊಂದಿದೆ. ಈ ಬೆಳೆಗೆ ಯಾವುದೇ ರೋಗ ಅಷ್ಟು ಸುಲಭವಾಗಿ ತಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಜೊತೆಗೆ ಇದು ಬಹಳ ಮುಖ್ಯವಾಗಿ ಇವತ್ತಿನ ಈ ಆಹಾರ ಪ್ರತಿಯೊಬ್ಬರಿಗೂ ಆರೋಗ್ಯದ ದೃಷ್ಟಿಯಿಂದ, ಆರೋಗ್ಯದ ಸ್ಥಿರತೆಗೋಸ್ಕರ ಇವತ್ತು ಬಹಳ ಮುಖ್ಯವಾಗಿ ಈ ಒಂದು ಮಿಲೆಟ್ ಸಿರಿಧಾನ್ಯ ನಮಗೆಲ್ಲ ಬೇಕಾಗಿರ್ತಕ್ಕಂಥದ್ದು. ಈ ಇದು ಹಿಂದೆ ನಾವು ಐದು ವರ್ಷದ ಹಿಂದೆ ನಾವು ಲೆಕ್ಕ ಹಾಕಿದಾಗ ಒಂದು ಹತ್ತೋ ಇಪ್ಪತ್ತೋ ಈ ಬೆಂಗಳೂರು ನಗರದಲ್ಲಿ ಮಳಿಗೆಗಳು ಮಾರಾಟಕ್ಕೆ ಸಿರಿಧಾನ್ಯದ ಪದಾರ್ಥಗಳನ್ನ ಮಾರಾಟ ಮಾಡ್ತಿದ್ರು. ಇವತ್ತು ನಾನೂರಕ್ಕೂ ಹೆಚ್ಚು ಮಳಿಗೆಗಳು ಬೆಂಗಳೂರು ನಗರದಲ್ಲಿದೆ. ರಾಜ್ಯದ ಎಲ್ಲ ಭಾಗದಲ್ಲೂ ನಾವು ಅಂಕಿಅಂಶವನ್ನು ಪಡೆದ ನಂತರ ಒಂದು ಸಾವಿರಕ್ಕೂ ಹೆಚ್ಚು ಸಿರಿಧಾನ್ಯವನ್ನು ಮಾರ್ತಕ್ಕಂಥ ಮಳಿಗೆಗಳು ಮಾರಾಟಗಾರರು ಇದ್ದಾರೆ ಅಂದರೆ ಬಹುಶಃ ಇದು ಎಷ್ಟರ ಮಟ್ಟಿಗೆ ಶರವೇಗದಲ್ಲಿ ಈ ಒಂದು ಸಿರಿಧಾನ್ಯ ಒಂದು ವ್ಯವಸ್ಥೆ ತಲುಪಿದೆ ಅನ್ನೋದನ್ನು ನೀವು ನೋಡಬೇಕು. ಈಗಾಗಲೇ ನಾನು ಹೇಳ್ದಾಗೆ ಇಪ್ಪತ್ತ ಐದು ಕೋಟಿ ನಾವು ಸಿರಿ ಯೋಜನೆಯಲ್ಲಿ ಕೊಟ್ಟಿದ್ದೀವಿ. ಇವತ್ತು ಸಿರಿಧಾನ್ಯ ಬೆಳೀತಕ್ಕಂಥದ್ದು ಮೂವತ್ತೈದು ಸಾವಿರ ಹೆಕ್ಟೇರ್ನಲ್ಲಿ ಗುರುತು ಮಾಡಲಾಗಿದೆ. ಬೆಂಗಳೂರು ಮತ್ತು ಇನ್ನಿತರೆಗಳಲ್ಲಿ ಮೌಲ್ಯವರ್ಧನೆ, ಪ್ಯಾಕೇಜಿಂಗ್, ಬ್ರ್ಯಾಂಡಿಂಗ್, ಮಾರಾಟಕ್ಕೆ ಭಾಳಷ್ಟು ಹೆಚ್ಚು ಆದ್ಯತೆಯನ್ನು ಕೊಟ್ಟಿದ್ದೀವಿ. ಜೊತೆಗೆ ಈ ಯುವಕರು ತಮ್ಮದೇ ಆದಂಥ ಆಹಾರ ಸಂಸ್ಕರಣಾ ಉದ್ಯಮೆಯನ್ನು ಪ್ರಾರಂಭಿಸಲು ಹತ್ತು ಕೋಟಿ ಅನುದಾನವನ್ನು ನವೋದ್ಯಮ ಪ್ರೋತ್ಸಾಹ ಯೋಜನೆಯಲ್ಲಿ ಕೊಟ್ಟಿದ್ದೀವಿ. ಮತ್ತು ಹೈಟೆಕ್ ಹಾರ್ವೆಸ್ಟ್ ಹಬ್ಬನ್ನು ಐವತ್ತು ಕೋಟಿ ವೆಚ್ಚದಲ್ಲಿ ಇವತ್ತು ರಾಜ್ಯದ ಎಲ್ಲ ಜಿಲ್ಲೆನಲ್ಲಿ ಬ ಪ್ರಾರಂಭ ಮಾಡಿದ್ದೀವಿ. ಐದು ಲಕ್ಷದವರೆಗೂ ಬಡ್ಡಿ ರಹಿತ ಸಾಲ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಈ ರೀತಿ ಒಂದಲ್ಲ ಒಂದು ರೀತಿ ನಾವು ರೈತರಿಗೆ ಸಂಪೂರ್ಣವಾದಂಥ ಬೆನ್ನೆಲುಬಿಗೆ ನಿಂತಿರ್ತಕ್ಕಂಥದ್ದು ಈ ಸರ್ಕಾರ. ಇವತ್ತೇನು ಬರಗಾಲ ಇದೆ, ಇವತ್ತೇನು ನಾವು ಇನ್ನೂರ ಇಪ್ಪತ್ತ್ಮೂರು ತಾಲೂಕನ್ನು ಬರಗಾಲ ಘೋಷಣೆ ಮಾಡಿದ್ದೀವಿ. ಇಡೀ ರಾಷ್ಟ್ರದಲ್ಲಿ ಪ್ರಪ್ರಥಮವಾಗಿ ಈ ಒಂದು ಸಮೀಕ್ಷೆಯನ್ನು ಮಾಡಿ ಸಿದ್ದರಾಮಯ್ಯನವರು ಸಬ್ ಕಮಿಟಿ ಮಾಡಿ, ಸಬ್ ಕಮಿಟಿನಲ್ಲಿ ಎಲ್ಲ ಥರದ ಪ್ರಕ್ರಿಯೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಮೆಮೊರಂಡಮ್ ಕೊಟ್ಟಿದ್ದು ಸೆಪ್ಟೆಂಬರ್ ಇಪ್ಪತ್ತೆರಡು ಮೊದಲನೇ ರಾಜ್ಯ. ಶೋಭಾ ಕರಂದ್ಲಾಜೆಯವರು ಇಲ್ಲೇ ಇದ್ದಾರೆ, ಕೇಂದ್ರದ ಕೃಷಿ ಸಚಿವರು. ಅವರನ್ನು ಅವರಿಗೆ ಕೇಂದ್ರದ ಕ್ಯಾಬಿನೆಟ್ ಸಚಿವರಿಗೆ, ಪ್ರಧಾನಮಂತ್ರಿಗಳಿಗೆ, ಗೃಹ ಸಚಿವರಿಗೆ ಎಲ್ರಿಗೂ ಸಹ ಹತ್ತಾರು ಪತ್ರವನ್ನು ಬರೆದು ಮುಖ್ಯಮಂತ್ರಿಯವರು ಭೇಟಿ ಮಾಡಿ ಕರ್ನಾಟಕದ ಎಲ್ಲ ಸಮಸ್ಯೆಯನ್ನು ಅವರಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಮಾಡಿದ್ದೀವಿ. ಅವರ ಒಂದು ಘೋಷಣೆಗೋಸ್ಕರ ನಾವು ಇವತ್ತೆಲ್ಲವೂ ಕಾಯ್ತಾ ಇದ್ದೀವಿ. ಅವರ ಘೋಷಣೆ ಬಂದ ತಕ್ಷಣ ಈ ಒಂದು ಎಲ್ಲ ಪರಿಹಾರದ ಕಾರ್ಯಕ್ರಮಗಳು ಸಹ ಚಾಲನೆ ಆಗುತ್ತೆ. ಇದರ ಜೊತೆಗೆ ಇವತ್ತು ರಾಷ್ಟ್ರದಲ್ಲಿ ಜರ್ಮನ್ ಕೌನ್ಸಿಲೇಟ್ ಸಹ ಇವತ್ತು ಬಂದು ಭಾಗವಹಿಸಿರ್ತಕ್ಕಂಥದ್ದು. ರಾಜ್ಯದ ಪ್ರತಿ ಬಾರಿ ನಾಲ್ಕು ಐದು ರಾಜ್ಯಗಳು ಬರ್ತಿದ್ದೋ ರಾಷ್ಟ್ರದಲ್ಲಿ ಇವತ್ತು ಹದಿನಾರು ರಾಜ್ಯಗಳು ಇದರಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ನಮ್ಮ ಪೂರ್ಣ ಉದ್ದೇಶ ಇದರ ಬೆಳೆ ಜಾಸ್ತಿ ಬೆಳಿಬೇಕು, ಇದರ ಉಪಯೋಗ ರೈತರು ಆರೋಗ್ಯಕ್ಕೋಸ್ಕರ ಹೆಚ್ಚು ಉಪಯೋಗಿಸಬೇಕು ಮತ್ತು ರಫ್ತು ಹೆಚ್ಚು ಆಗಬೇಕು, ರೈತರು ಬೆಳೆದು ಆರ್ಥಿಕವಾದಂಥ ಸದೃಢತೆಯನ್ನು ಕಾಣಬೇಕು. ಇವತ್ತು ಅನೇಕ ನಾವು ಮಾಡೋ ಕೃಷಿ ಬೆಳೀತಕ್ಕಂಥ ಪದಾರ್ಥಗಳು ಮಾರ್ಕೆಟ್ನಲ್ಲಿ ಅಪ್ಪು ಡೌನು ರೇಟ್ನಲ್ಲಿ ಅನೇಕ ತೊಂದರೆಯನ್ನು ಅನುಭವಿಸ್ತಾ ಇದ್ದೀವಲ್ಲ, ಅದು ಸುಲಭವಾಗಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯಕರವಾದಂಥ ಆಹಾರವಾದಂಥ ಸಿರಿಧಾನ್ಯವನ್ನು ಇಡೀ ರಾಜ್ಯದ ಉದ್ದಗಲಕ್ಕೂ ಇವತ್ತು ನಮ್ಮ ರಾಜ್ಯದಲ್ಲಿ ನಾಲ್ಕನೇ ರಾಜ್ಯ ರಾಷ್ಟ್ರದ ಮಟ್ಟದಲ್ಲಿ ಸೌತ್ ಇಂಡಿಯಾಕ್ಕೆ ನಾವು ರಫ್ತನ್ನು ಲೆಕ್ಕ ಹಾಕೊಂಡ್ರೆ ನಮ್ಮ ರಾಜ್ಯದಿಂದ ಹೋಗ್ತಕ್ಕಂಥದ್ದು ಎಂಬತ್ತು ಪರ್ಸೆಂಟು, ರಾಷ್ಟ್ರ ಪ್ರಪಂಚದಾದ್ಯಂತ ಲೆಕ್ಕ ಹಾಕೊಂಡಾಗ ಇಪ್ಪತ್ತು ಪರ್ಸೆಂಟು ರಫ್ತಾಗ್ತಾ ಇದೆ. ಹೀಗಾಗಿ ಎಲ್ಲ ವಿಚಾರದಲ್ಲೂ ಕೃಷಿ ಇಲಾಖೆಯಲ್ಲಿರ್ಬೋದು, ಇನ್ನಿತರೆ ಇರ್ಬೋದು, ನಮ್ಮ ರಾಜ್ಯ ಮೊದಲನೇ ಸ್ಥಾನದಲ್ಲಿ, ಎರಡನೇ ಸ್ಥಾನದಲ್ಲಿ, ಮೂರನೇ ಸ್ಥಾನದಲ್ಲಿ ಕಾಂಪಿಟೇಷನಲ್ಲಿ ಇದ್ದೀವಿ.